EDENS NEWSಗೆ ಸ್ವಾಗತ. ನಾನು ರಂಜಿತಾ ರೇವಣ್ಣ. ಎಸ್, ಚುನಾವಣಾ ಸಂಹಿತೆ ಜಾರಿಯಲ್ಲಿದ್ರು ಕೂಡ ಸರ್ಕಾರಿ ಕಚೇರಿಯಲ್ಲೇ ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿದ್ದಾರೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. ಎಸ್, ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು don't care, ಸರ್ಕಾರಿ ಕಚೇರಿಯಲ್ಲೇ ಹುಟ್ಟುಹಬ್ಬ ಆಚರಣೆಯನ್ನ ಮಾಡ್ಕೊಂಡಿರುವಂತದ್ದು. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು ಕೂಡ ಒಂದ್ ರೀತಿಯಲ್ಲಿ don't care ಆಗೋಗಿದೆ. ಇನ್ನು ಅಧಿಕಾರಿಗಳಿಂದ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿರುವಂತದ್ದು. ಆಹಾರ ನಿರೀಕ್ಷಕ ಪ್ರಕಾಶ್ ಅಧಿಕಾರ ದುರುಪಯೋಗವನ್ನ ಮಾಡ್ಕೊಂಡಿದ್ದಾರೆ. ಕಚೇರಿಯ ಸಿಬ್ಬಂದಿಗಳು ಸ್ನೇಹಿತರ ಸಮ್ಮುಖದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿರುವಂತದ್ದು. ಇನ್ನು ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿಯಲ್ಲಿ ಈ ರೀತಿಯಾಗಿ ನಡೆ ಏನು ಘಟನೆ ಕೂಡ ನಡೆದಿರುವಂತದ್ದು. ಇನ್ನು ಕರ್ತವ್ಯ ದುರುಪಯೋಗ ಮತ್ತು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆಯನ್ನ ಮಾಡಿರುವಂತದ್ದು. ಇಲ್ಲಿ ಆಹಾರ ನಿರೀಕ್ಷಕನಿಗೆ ಆಹಾರ ಶಿರಸ್ತೇದಾರಿಗ ಧನಲಕ್ಷ್ಮಿ ಸಾಥನ್ನ ಕೊಟ್ಟಿರುವಂತದ್ದು. ಅಧಿಕಾರ ದುರುಪಯೋಗಕ್ಕೆ ಯಾವ ಕ್ರಮ ಕೈಗೊಳ್ತೀರಾ ಸ್ವಾಮಿ? ನಮ್ಮ ಪ್ರಶ್ನೆ ಇದು. ಈಗ ಏನು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು ಕೂಡ don't care ಅಂತ ಇದ್ದಾರೆ. ಸರ್ಕಾರಿ ಕಚೇರಿಯಲ್ಲಿ ಹುಟ್ಟುಹಬ್ಬ ಆಚರಣೆಯನ್ನ ಮಾಡ್ತಿರುವಂತದ್ದು. ನೀತಿ ಸಂಹಿತೆ ಜಾರಿಯಲ್ಲಿ ಇರೋದು ಕೂಡ ಗೊತ್ತಿದ್ರು ಅಧಿಕಾರಿಗಳಿಂದ ಈ ರೀತಿಯಾಗಿ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಆಗಿರುವಂತದ್ದು. ಆಹಾರ ನಿರೀಕ್ಷಕ ಪ್ರಕಾಶ್ ಈಗ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಕಚೇರಿಯ ಸಿಬ್ಬಂದಿಗಳು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿರುವಂತದ್ದು. ಈ ರೀತಿಯಾಗಿ ಏನು ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿಯಲ್ಲಿ ಈ ರೀತಿಯಾಗಿ ನಡೆದಿರುವಂತದ್ದು. ಇನ್ನು ಕರ್ತವ್ಯ ದುರುಪಯೋಗ ಮತ್ತು ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ದಾರೆ. ಈಗ ಆಹಾರ ನಿರೀಕ್ಷಕನಿಗೆ ಆಹಾರ ಶಿರಸ್ತೆದಾರ್ ಧನಲಕ್ಷ್ಮಿ ಏನಿದ್ದಾರೆ ಇವರು ಸಾಥನ್ನ ಕೊಟ್ಟಿರುವಂತದ್ದು. ಇಷ್ಟೆಲ್ಲ ಮಾಡಿದ್ದಾರಲ್ವ, ಈಗ ಅಧಿಕಾರ ದುರುಪಯೋಗಕ್ಕೆ ಯಾವ ಕ್ರಮ ಕೈಗೊಳ್ತೀರಾ ಸ್ವಾಮಿ? ನೀವ್ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತೀರಾ ಸ್ವಾಮಿ? ನಮ್ಮ ಪ್ರಶ್ನೆಯಾಗಿದೆ ಇದು. ಏನು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದೆ ಅಂತ ಎಲ್ರಿಗೂ ಕೂಡ ಗೊತ್ತು, ಸಾಮಾನ್ಯ ಜನರಿಗೂ ಕೂಡ ಗೊತ್ತು. ಏನು June ನಾಲ್ಕರಂದು ಮತ ಎಣಿಕೆ ಕೂಡ ಆಗುತ್ತೆ, ಅಲ್ಲಿಯವರೆಗೂ ಕೂಡ ಈ ಚುನಾವಣಾ ನೀತಿ ಸಂಹಿತೆ ಅನ್ನೋದು ಜಾರಿಯಲ್ಲಿರುತ್ತೆ. ಇದನ್ನ ಸಾಮಾನ್ಯ ಜನರೇ ಉಲ್ಲಂಘನೆ ಮಾಡುವಂತಿಲ್ಲ. ಅಂತದ್ರಲ್ಲಿ ನಮ್ಮ ಏನು ಸರ್ಕಾರಿ ಅಧಿಕಾರಿಗಳಿದ್ದಾರೆ, ನಮ್ಮ ಸರ್ಕಾರಿ ಅಧಿಕಾರಿಗಳೇ ಈಗ ಉಲ್ಲಂಘನೆ ಮಾಡಿರುವಂತದ್ದು. ಎಸ್, ಏನು ಈ ರೀತಿಯಾಗಿ ಸರ್ಕಾರಿ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನ ಆಚರಣೆಯನ್ನ ಮಾಡ್ಕೊಂಡಿದ್ದಾರೆ. ಈ ರೀತಿಯಾಗಿ ಅಧಿಕಾರಿಗಳಿಂದನೇ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ. ಏನು ಆಹಾರ ನಿರೀಕ್ಷಕ ಪ್ರಕಾಶ್ ಈ ರೀತಿಯಾಗಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದ್ದಾರೆ. ಇನ್ನು ಅಲ್ಲಿ ಸಿಬ್ಬಂದಿಗಳು ಮತ್ತು ಸ್ನೇಹಿತರ ಸಮ್ಮುಖದಲ್ಲಿ ಈ ರೀತಿಯಾಗಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ಕೊಂಡಿದ್ದಾರೆ. ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಏನಿದೆ ಆ ಕಚೇರಿಯಲ್ಲಿ ಈ ರೀತಿಯಾಗಿ ನಡೆದಿರುವಂತದ್ದು. ನಮ್ಮ ಪ್ರಶ್ನೆ, ಈಗ ಈ ರೀತಿಯಾಗಿ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಂಡಿದ್ದಾರೆ, ಇದು ಅಷ್ಟೇ ಅಲ್ಲದೆ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ. ಏನ್ ಮಾಡ್ತೀರಾ ಸ್ವಾಮಿ? ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತೀರಾ? ನಮ್ಮ ಪ್ರಶ್ನೆ ಇದು. ಈಗ ನಮ್ಗೆ ಗೊತ್ತಾಗ್ಬೇಕಲ್ವ, ಸಾಮಾನ್ಯ ಜನರು ನೀತಿ ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಿದ್ರೆ ಬಹಳಷ್ಟು ಶಿಕ್ಷೆಯನ್ನ ಕೊಡುವುದು, ಆ ಬಹಳಷ್ಟು ಏನು ಶಿಕ್ಷೆಗಳನ್ನ ಕೊಡ್ತೀರಲ್ಲ. ಈಗ ಏನು ನಮ್ಮ ಸರ್ಕಾರಿ ಅಧಿಕಾರಿಗಳು ಅವ್ರು ಇನ್ನೊಬ್ರಿಗೆ ಹೇಳ್ಬೇಕು, ಈ ರೀತಿಯಾಗಿ ಚುನಾವಣಾ ನೀತಿ ಸಂಹಿತೆ ಇದೆ, ನೀವು ಈ ರೀತಿಯಾಗಿ ಮಾಡಬಾರ್ದು, ಯಾವುದು ತಪ್ಪು ಯಾವುದು ಸರಿ ಅಂತ. ಆದ್ರೆ ಇಲ್ಲಿ ಏನು ಹೇಳ್ತೀವಲ್ಲ, ನಮ್ ಕಡೆ ಒಂದು ಗಾದೆ ಹೇಳ್ತೀವಲ್ಲ, ಹೊಲನೇ ಎದ್ದು ಬೇಲಿ ಏನು ಬೇಲಿನೇ ಎದ್ದು ಹೊಲ ಮೈದಂತ. ಈಗ ಸರ್ಕಾರಿ ಅಧಿಕಾರಿಗಳೇ ಬಂದು ಈ ರೀತಿಯಾಗಿ ನೀತಿ ಸಂಹಿತೆ ಜಾರಿಯಲ್ಲಿ ಇದೆ ಅಂತ ಗೊತ್ತಿದ್ರು ಬರ್ತ್ಡೇ ಸೆಲೆಬ್ರೇಷನ್ ನ ಮಾಡ್ಕೊಂಡಿದ್ದಾರೆ, ರಾಜಾರೋಷವಾಗಿ ಮಾಡ್ಕೊಂಡಿದ್ದಾರೆ. ಏನು ಇವ್ರ ಪ್ರಕಾರ ಈಗ ಏನು ಚುನಾವಣಾ ನೀತಿ ಸಂಹಿತೆ ಇದೆ, ಇದೆಲ್ಲ ಒಂಥರ don't care ಅನ್ನೋ ರೀತಿ ಆಗ್ಬಿಟ್ಟಿದೆ. ಇದಷ್ಟೇ ಅಲ್ಲದೆ ಏನು ಆಹಾರ ನಿರೀಕ್ಷಕ ಪ್ರಕಾಶ್ ಇದ್ರು, ಇವರಿಗೆ ಶಿರಸ್ತೆದಾರ್ ಧನಲಕ್ಷ್ಮಿಗೆ ಸಾಥನ್ನ ಕೂಡ ಕೊಟ್ಟಿರುವಂತದ್ದು. ಈ ರೀತಿಯಾಗಿ ಅಧಿಕಾರ ದುರುಪಯೋಗ ಮಾಡ್ಕೊಂಡಿದಾರಲ್ಲ ಸ್ವಾಮಿ, ಏನ್ ನೀವು ಶಿಕ್ಷೆಯನ್ನ ಕೊಡ್ತೀರಾ? ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ತೀರಾ? ಯಾರು ಯಾವ ರೀತಿಯಾಗಿ ನೀವು ಕ್ರಮವನ್ನ ಕೈಗೊಳ್ತೀರಾ? ಈ ರೀತಿಯಾಗಿ ಏನು ಶಿಡ್ಲಾಘ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಇದೆ, ಕಚೇರಿಯಲ್ಲಿ ಈ ರೀತಿಯಾಗಿ ನಡೆದಿರುವಂತದ್ದು. ಎಸ್, ಏನು ಚಿಕ್ಕಬಳ್ಳಾಪುರ ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಇದೆ, ಕಚೇರಿಯಲ್ಲಿ ಈ ರೀತಿಯಾಗಿ ಘಟನೆ ನಡೆದಿದೆ. ಏನು ಒಂದು ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇದೆ ಅಂತ ಗೊತ್ತಿದ್ರು ಕೂಡ ಈ ರೀತಿಯಾಗಿ ಉಲ್ಲಂಘನೆ ಮಾಡುವಂಥದ್ದು, ಅದು ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ಉಲ್ಲಂಘನೆ ಮಾಡ್ತಾ ಇದಾರೆ ಅಂದ್ರೆ ಇದು ಎಷ್ಟರ ಮಟ್ಟಿಗೆ ಸರಿ? ನೀವು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಬೇಕು? ಹಾ, ಇವರೇ ತಿಳಿಯನ್ನ ಹೇಳ್ಬೇಕು ಜನರಿಗೆ, ಏನಾದ್ರೂ ಕೂಡ ಈ ರೀತಿಯಾಗಿ ತಪ್ಪು ನಡೀತಾ ಇದ್ರೆ. ಇವರು ಸರ್ಕಾರಿ ಏನು ಕಚೇರಿ ಇದೆ, ಆ ಕಚೇರಿ ಒಳಗಡೆನೆ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಒಂದ್ ರೀತಿಯಲ್ಲಿ ಏನೋ ಅಧಿಕಾರವನ್ನ ದುರುಪಯೋಗ ಮಾಡ್ಕೊಳ್ಳೋದು ಅಷ್ಟೇ ಅಲ್ಲದೆ ಚುನಾವಣಾ ನೀತಿ ಸಂಹಿತೆಯನ್ನ ಉಲ್ಲಂಘನೆ ಮಾಡಿದ್ದಾರೆ. ಬನ್ನಿ, ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನ ನೀಡಲು ಗುರುಮೂರ್ತಿ ವರದಿಗಾರನೊಟ್ಟಿಗೆ ಇದ್ದಾರೆ.
ಎಸ್ ಗುರುಮೂರ್ತಿ, ಏನಿದು ಘಟನೆ? ಚುನಾವಣಾ ನೀತಿ ಸಂಹಿತೆ ಉಲ್ಲಂಘನೆ ಮಾಡಬಾರ್ದು ಅನ್ನೋದು ಸಾಮಾನ್ಯ ಜನರಿಗೂ ಗೊತ್ತು. ಇಲ್ಲಿ ಸರ್ಕಾರಿ ಅಧಿಕಾರಿಗಳೇ ಈ ತರ ಏನು don't care ಅನ್ನೋ ರೀತಿಯಲ್ಲಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡ್ತಾ ಇದ್ದಾರಲ್ಲ, ಏನಿದೆ ಈ ಬಗ್ಗೆ ಹೆಚ್ಚಿನ ಮಾಹಿತಿ ಮತ್ತು ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಳಲಾಗುತ್ತೆ ಇವ್ರ ಬಗ್ಗೆ?
ಶಿಡ್ಲಘಟ್ಟ ತಾಲೂಕಿನ ಆಹಾರ ನಿರೀಕ್ಷಕರಾದಂತ ಪ್ರಕಾಶ್ ರವರ ಒಂದು ಬರ್ತ್ಡೇ ಇದೆ ಸೊ ಶನಿವಾರ ನಿನ್ನೆ. ಆ ಬರ್ತ್ಡೇ ಇರುವಂತ ಸಂದರ್ಭದಲ್ಲಿ ಸರ್ಕಾರಿ ಕಚೇರಿಯಲ್ಲಿ, ಆಹಾರ ಕಚೇರಿಯಲ್ಲಿ ಇದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ತಾರೆ. ಒಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡಿದ್ರೆ ಅದು ಯಾವ ರೀತಿ ಇರುತ್ತೆ, ಅದು ಯಾವ ರೀತಿ ಸಮಂಜಸವಾದಂತದ್ದು? ಅದು ಅವರು ಒಂದು ಆಹಾರ ನಿರಿ ಶಿಸ್ತೆದಾರರು ಇದು ಇದೆ, ಕೋಡ್ ಆಫ್ ಕಂಡಕ್ಟ್ ಇದೆ. ನಾವೆಲ್ಲ ಇದೆಲ್ಲ ಉಲ್ಲಂಘನೆ ಮಾಡೋದು ತಪ್ಪಿದೆ. ನಾವೆಲ್ಲ ಹೊರಗಡೆ ಎಲ್ಲೂ ಮಾಡ್ಕೊಂಡಿದ್ರು ಆಗ್ತಿತ್ತು, ಆದ್ರೆ ಸರ್ಕಾರಿ ಕಚೇರಿಯಲ್ಲೇ ಇವರು ಕೇಕ್ ಕತ್ತರಿಸುವಂತಹ ಕಾರ್ಯಕ್ರಮ ಯಾಕೆ ಮಾಡ್ಕೊಂಡ್ರು ಅನ್ನತಕ್ಕಂಥದ್ದು ಸ್ವಲ್ಪ ಇದಾಗಿದೆ.
ಎಸ್ ಗುರುಮೂರ್ತಿ, ಅಷ್ಟು ದಡ್ಡರಾಗಿ ಹೋಗಿದಾರ ಸರ್ಕಾರಿ ಅಧಿಕಾರಿಗಳು. ಆ ಸಾಮಾನ್ಯ ಜನರಿಗೆ ತಿಳಿಯನ್ನ ಹೇಳ್ಬೇಕು ಇವರು ಈ ರೀತಿಯಾಗಿ ಮಾಡೋಂಥ ತಪ್ಪು ಅಂತ. ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿದ್ರು ಕೂಡ ಈ ರೀತಿಯಾಗಿ ಮಾಡಿದಾರ, ಇವ್ರ ಬಗ್ಗೆ ಯಾವ ರೀತಿಯಾಗಿ ಕ್ರಮವನ್ನ ಕೈಗೊಳ್ಬಹುದು ಗುರುಮೂರ್ತಿ?
ತಹಸೀಲ್ದಾರ್ ಅವರು ಶಿಸ್ತೆದಾರರಿಗೆ ತರಟೆಗೆ ತೆಗೆದುಕೊಂಡಿದ್ದಾರೆ. ಈ ತರ ಎಲ್ಲ ಹೇಳ್ಬೇಕಾಗಿ ತಿಳಿ ಹೇಳ್ಬೇಕಾಗಿದಂತವ್ರು ನೀವೇ ಅವ್ರ ಜೊತೆ ಸೇರ್ಕೊಂಡು ಈ ತರ ಸೆಲೆಬ್ರೇಟ್ ಮಾಡಿದ್ರಲ್ಲ, ಇದು ಯಾವ ರೀತಿ ಸಮಂಜಸವಾಗಿದೆ, ಇದು ಸಮಜಾಯಿಸಿ ಕೊಡಿ, ನಾವು ಯಾವ ರೀತಿ ಉತ್ತರ ಕೊಡಬೇಕು ಜನಕ್ಕೆ ಅಂತಕ್ಕಂಥದ್ದು ತಹಸೀಲ್ದಾರರು ಅವ್ರ ವಿರುದ್ಧ ಹೋಗಿ ಅವ್ರ ಮೇಲೆ ಇದು ಮಾಡಿದ್ದಾರೆ.
ಹ್ಮ್ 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 ಇನ್ನ ಅದ್ರ ಬಗ್ಗೆ ತನಿಖೆ ತರ ಮಾಡ್ತಿದ್ದಾರಾ? ಇನ್ನ ಯಾವುದೇ ಒಂದು ಕ್ರಮದ ಬಗ್ಗೆ ಹೇಳಿಲ್ವಾ ಹಾಗಾದ್ರೆ ಗುರುಮೂರ್ತಿ?
ಇಲ್ಲ, ಇದು ತನಿಖೆ ಬಗ್ಗೆ ಏನು ಹೇಳಿಲ್ಲ. ತನಿಖೆ ಬಗ್ಗೆ ಅಂದ್ರೆ ಇವಾಗ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಇದು ಹೋಗಿದೆ ಮೇಡಮ್.
ಹ್ಮ್ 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 ಎಸ್
ಅಲ್ಲಿ ಹೋಗಿದೆ. ಇವಾಗ ಏನು ಯಾವ ರೀತಿ ಕ್ರಮ ಕೈಗೊಳ್ತಾರೋ ಇದು ಕಾದ್ ನೋಡ್ಬೇಕಾಗಿದೆ ಇದ್ರ ಬಗ್ಗೆ.
ಎಸ್ ಗುರುಮೂರ್ತಿ, ಯಾರೆಲ್ಲ ಒಂದು ಬರ್ತ್ಡೇ ಪಾರ್ಟಿಯಲ್ಲಿ ಭಾಗಿಯಾಗಿದ್ರು ಆ ಕಚೇರಿಯಲ್ಲಿ ಗುರುಮೂರ್ತಿ?
ಇವಾಗ ಆಹಾರ ನಿರೀಕ್ಷಕರು ಮತ್ತೆ ಆಹಾರ ಶಿಸ್ತೆದಾರರು ಮತ್ತೆ ಬೇರೆ ಆ ಈ ತಾಲೂಕು ಕಚೇರಿಯಲ್ಲಿ ಇರ್ತಕ್ಕಂಥ ಬೇರೆ ಇಲಾಖೆಯವರು ಅಲ್ಲಿ ಭಾಗವಹಿಸಿದ್ರು.
ಹ್ಮ್ ಹ್ಮ್ ಎಸ್ ಎಸ್ ಗುರುಮೂರ್ತಿ, ಧನ್ಯವಾದಗಳು ನಿಮ್ಮೆಲ್ಲ ಮಾಹಿತಿಗಾಗಿ. ಎಸ್, ಏನು ಈ ರೀತಿಯಾಗಿ ಚಿಕ್ಕಬಳ್ಳಾಪುರದ ಶಿಡ್ಲಘಟ್ಟ ತಾಲೂಕು ಕಚೇರಿ ಆಡಳಿತ ಏನಿದೆ, ಆ ಆಡಳಿತದಲ್ಲಿ ಈ ರೀತಿಯಾಗಿ ಚುನಾವಣಾ ನೀತಿ ಸಂಹಿತೆ ಜಾರಿಯಲ್ಲಿ ಇದೆ ಅಂತ ಗೊತ್ತಿದ್ರು ಕೂಡ ಈ ರೀತಿಯಾಗಿ ಒಂದು ಎಷ್ಟು ಒಂದು ಮಟ್ಟಿಗೆ ಸರಿ ಹುಟ್ಟುಹಬ್ಬವನ್ನ ಆಚರಣೆ ಮಾಡ್ಕೊಳ್ಳುವಂಥದ್ದು ಎಷ್ಟರ ಮಟ್ಟಿಗೆ ಸರಿ? ಆ ಸರ್ಕಾರಿ ಅಧಿಕಾರಿಗಳೇ ಈ ರೀತಿಯಾಗಿ ಮಾಡಿಬಿಟ್ರೆ ಇನ್ನು ಸಾಮಾನ್ಯ ಜನರು ಇವ ಇವತ್ತು ಹೇಳ್ತಾರೆ ಅಧಿಕಾರಿಗಳೇ ಈ ತರ ಮಾಡ್ತಾರೆ, ಸರ್ಕಾರಿ ಕಚೇರಿಯಲ್ಲಿ ಹುಟ್ಟುಹಬ್ಬವನ್ನ ಸೆಲೆಬ್ರೇಷನ್ ಮಾಡ್ಕೊಂತಾರೆ, ಇನ್ ನಾವ್ ಯಾಕೆ ಮಾಡಬಾರ್ದು ಅಂತ ಪ್ರಶ್ನೆಯನ್ನ ಮಾಡಿದ್ರೆ ಏನಂತ ಉತ್ತರವನ್ನ ಕೊಡುವಂಥದ್ದು ನೋಡ್ಬೇಕಾಗಿದೆ. ಯಾವ ರೀತಿಯಾಗಿ ಇವ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತಾರೆ ಅಥವಾ ಯಾವ ರೀತಿಯಾಗಿ ಆಗತ್ತೆ ಅಂತ ಅಲ್ಲ.
ನೀವೇ ಅಲ್ಲ ಇನ್ಚಾರ್ಜ್. ನಿಮ್ಮ ಇನ್ಸ್ಪೆಕ್ಟರ್ ಮಾಡ್ತಾರೆ ಅಂತಂದಾಗ ಇದು ಆಫೀಸ್ ಪರ್ಮಿಸಸ್, ಆಫೀಸ್ ಅವರ್ಸ್ ನೀವೆಲ್ಲ ಮಾಡಬಾರ್ದು ಅಂತ ಹೇಳೋದು ಕರೆಕ್ಟ್. ನೀವು ಸೂಕ್ಷ್ಮವಾಗಿ ಎರಡು ಮೂರು ಬಾರಿ ಹೇಳಿದ್ದೀನಿ, ಈಗೆಲ್ಲ ಸಮಸ್ಯೆ ಮಾಡ್ಕೊಂಡು ಆಯ್ತು ಬಿಡಿ. ಸರಿ, ಪ್ರಕಾಶ್ ಕರೆಕ್ಟಮ್ಮ, ನೀವು ಇನ್ಚಾರ್ಜ್ ಅಲ್ವಾ ನಿಮ್ಮ ಸೆಕ್ಷನ್ಗೆ? ನೀವೇ ಅಲ್ಲ ಇನ್ಚಾರ್ಜ್. ನಿಮ್ಮ ಇನ್ಸ್ಪೆಕ್ಟರ್ ಮಾಡ್ತಾರೆ ಅಂತಂದಾಗ ಇದು ಆಫೀಸ್ ಪರ್ಮಿಸಸ್, ಆಫೀಸ್ ಅವರ್ಸ್ ನೀವೆಲ್ಲ ಮಾಡಬಾರ್ದು ಅಂತ ಹೇಳೋದು ಕರೆಕ್ಟ್. ನೀವು.
ಎಸ್, ಏನು ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಇದೆ, ಈ ಕಚೇರಿಯಲ್ಲಿ ಸರ್ಕಾರಿ ಅಧಿಕಾರಿಗಳೇ ಚುನಾವಣಾ ನೀತಿ ಏನು ಸಂಹಿತೆ ಇದೆ ಅದನ್ನ ಉಲ್ಲಂಘನೆ ಮಾಡಿ ಬರ್ತ್ಡೇ ಸೆಲೆಬ್ರೇಷನ್ ಮಾಡಿದ್ದಾರೆ. ಬನ್ನಿ, ಈ ಬಗ್ಗೆ ಮಾಹಿತಿಯನ್ನ ಹಂಚ್ಕೊಳ್ಳಲು ಪ್ರತೀಶ್ ನನ್ನೊಟ್ಟಿಗೆ ಇದ್ದಾರೆ. ಎಸ್ ಪ್ರತೀಶ್, ಏನ್ ಹೇಳ್ತೀರಾ ಇದ್ರ ಬಗ್ಗೆ? ಆ ಇದು ದಡ್ಡರೋನ ಅಥವಾ ಜಾಣರ್ ಅಂತ ಹೇಳ್ಬೇಕಾ, ಇವರೆಲ್ಲ ದಡ್ಡ ಬುದ್ಧಿವಂತರು ಅಂತ ಹೇಳ್ಬೇಕಾ?
ಮೇಡಮ್ ನಮಸ್ಕಾರ. ನಿನ್ನೆ ಒಂದನೇ ತಾರೀಕು ಏನು ಶಿಡ್ಲಘಟ್ಟ ತಾಲೂಕು ಕಚೇರಿಯಲ್ಲಿ ಆಹಾರ ನಿರೀಕ್ಷಕರಾಗಿ ಕೆಲಸ ನಿರ್ವಹಿಸಿದಂತ ಪ್ರಕಾಶ್ ಅವರು ಹುಟ್ಟುಹಬ್ಬವನ್ನು ಆಚರಣೆ ಮಾಡಿರ್ತಕ್ಕಂಥ ಫೋಟೋಸು ಮತ್ತೆ ಅದು ಎಲ್ಲ ವೈರಲ್ ಆಯ್ತು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಈಗ ಏನಾಗ್ತಂದ್ರೆ, ಒಬ್ಬ ಸರ್ಕಾರಿ ನೌಕರ ವೈಯಕ್ತಿಕ ಯಾವುದೇ ಸರ್ಕಾರಿ ಕಾರ್ಯಕ್ರಮ ಅಥವಾ ಸಂಭ್ರಮಾಚರಣೆಗಳನ್ನ ಮಾಡಬಾರ್ದು ಅಂತ ಸರ್ಕಾರದ ಆದೇಶ ಇದೆ. ಅದರ ಜೊತೆಯಲ್ಲೇ ಲೋಕಸಭಾ ಚುನಾವಣೆ ಸಮಿತಿ ಇದೆ, ಪ್ಲಸ್ ವಿಧಾನ ಪರಿಷತ್ ಯಜ್ಞ ಪದವೀಧರ ಕ್ಷೇತ್ರ ಚುನಾವಣೆ ಕೂಡ ನಾಳೆ ಇದೆ.
ಹ್ಮ್ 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 ಹ್ಮ್
ಚುನಾವಣೆ ನೀತಿ ಸಂಹಿತೆ ಇದೆ. ಈ ಚುನಾವಣೆ ನೀತಿ ಸಂಹಿತೆಯನ್ನು ಕೂಡ ಉಲ್ಲಂಘನೆ ಮಾಡಿ ಅವರ ಕಚೇರಿಯಲ್ಲಿ ಒಂದು ಆ ಬರ್ತ್ಡೇ ಕಾರ್ಯಕ್ರಮ ಆಚರಣೆ ಮಾಡ್ತಿರ್ತಕ್ಕಂಥ ಸಾರ್ವಜನಿಕ ವಲಯದಲ್ಲಿ ಟೀಕೆ ವ್ಯಕ್ತ ಆಗ್ತಾ ಇದೆ. ಇದು ಸಂಬಂಧಪಟ್ಟಂತೆ ತಾಲೂಕು ತಹಶೀಲ್ದಾರ್ ಅವರು ಕೂಡ ಆ ಆಹಾರ ಆಹಾರ ಇಲಾಖೆ ಶಿರಸ್ತೇದಾರ್ ಅವ್ರನ್ನ ಆ ಏನು ಯಾಕೆ ಈ ರೀತಿ ಮಾಡಿದ್ದೀರಿ, ನಮ್ಗೆ ವರದಿ ನೀಡಿ ಅಂತ ಕೇಳಿರ್ತಕ್ಕಂಥದ್ದು ಕೂಡ ಸಾಮಾಜಿಕ ಜಾಲತಾಣಗಳಲ್ಲಿ ವೈರಲ್ ಆಗಿದೆ. ಹಾಗಾಗಿ ತಾಲೂಕು ದಂಡಾಧಿಕಾರಿಗಳು ಯಾವ ಕ್ರಮ ವಹಿಸ್ತಾರೋ ನಾವು ನೋಡ್ಬೇಕಾಗಿದೆ ಮೇಡಮ್.
ಹ್ಮ್ ಹ್ಮ್ ಇನ್ನ ಯಾವ ರೀತಿಯಾಗಿ ಕ್ರಮ ಕೈಗೊಳ್ತಾರೆ ಅಂತ ಹೇಳಿದ್ರೆ, ಯಾವ ರೀತಿಯಾಗಿ ಇವರು ಈಗ ಹೇಳ್ತಾ ಇದ್ದಾರೆ, ಯಾಕೆ ಬರ್ಡೇ ಅಲ್ಲಿ ಸೆಲೆಬ್ರೇಷನ್ ಮಾಡಿದ್ವಿ ಅಂತ ಏನಾದ್ರು ಹೇಳಿದಾರ, ಯಾಕೆ ಮಾಡ್ತಿದ್ವಿ ಅಂತ?
ಅವ್ರು ಅದ್ರ ಬಗ್ಗೆ ಏನಿಲ್ಲ, ಬಟ್ ಆ ಫೋಟೋಸ್ ಮತ್ತೆ ಇದು ವಿಡಿಯೋ ಜನರ ಎಲ್ಲ ಸಾಮಾಜಿಕ ಜಾಲತಾಣದಲ್ಲಿ ಹರಿದಾಡಿದ ಮೇಲೆ ಅದ್ರ ಬಗ್ಗೆ ಯಾವುದೇ ರೀತಿ ಮಾಹಿತಿ ಇಲ್ಲ. ಬಟ್ ಸಾರ್ವಜನಿಕರು ಪ್ಲಸ್ ನಾವು ಹೋರಾಟಗಾರರಾಗಿ ನಮ್ಮ ಒಂದು ಕ ಜವಾಬ್ದಾರಿಯಲ್ಲಿ ನಾವು ಪ್ರಶ್ನೆ ಮಾಡಿದೀವಿ. ತಾಲೂಕು ದಂಡಾಧಿಕಾರಿಗಳಿಗೂ ಏನು ನಮ್ಮ ಒಂದು ಆ ವಾಟ್ಸ್ಆಪ್ ಮುಖಾಂತರ ಸುದ್ದಿಯನ್ನ ಕಳಿಸಿದ್ದೀವಿ. ಮತ್ತೆ ಸಂಬಂಧಪಟ್ಟಂತ ಜಿಲ್ಲಾಧಿಕಾರಿಗಳ ಗಮನಕ್ಕೂ ಕೂಡ ಹೋಗಿದೆ. ಅವರು ಯಾವ ರೀತಿ ಕ್ರಮ ವಹಿಸ್ತಾರೋ ನಾವು ಕಾಯ್ತಾ ಇದ್ದೀವಿ ಮೇಡಮ್.
ಹ್ಮ್ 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 ಇನ್ನು ಇವರುಗಳು ಯಾರು ಅಧಿಕಾರಿಗಳು ಹೇಳಿಲ್ಲ ಯಾಕೆ ಬರ್ತ್ಡೇ ಮಾಡ್ತಿದ್ವಿ ಏನು ಅಂತಾನು.
ಅಲ್ಲ, ಬರ್ತ್ಡೇ ಮಾಡ್ಸೋದಕ್ಕೆ ಸರ್ಕಾರದಲ್ಲಿ ಅವಕಾಶನೇ ಇಲ್ವಲ್ಲ, ಸರ್ಕಾರದ ಆದೇಶನೇ ಇದೆ. ಯಾವುದೇ ಸರ್ಕಾರಿ ನೌಕರ ಯಾವುದೇ ವಿಜೃಂಭಣೆ ಕಾರ್ಯಕ್ರಮ ಅಥವಾ ಆ ಏನು ಸಂಭ್ರಮಾಚರಣೆಗಳನ್ನ ಮಾಡಬಾರದು ಅಂತೇಳಿ ಆದೇಶನೇ ಇದೆ ಅಲ್ವಾ ಮೇಡಮ್?
ಎಸ್ ಪ್ರತೀಶ್, ಅದೇ ನಾನು ಹೇಳ್ತಿರೋದು, ನಮ್ಮಂತ ನಿಮ್ಮಂತ ಜನಗಳಿಗೆ ಅರ್ಥ ಆಗುವಂತ ಒಂದು ಸಾಮಾನ್ಯ ಜ್ಞಾನ ಅವ್ರಿಗೆ ಅರ್ಥ ಆಗಿಲ್ಲ ನೋಡಿ.
ಹಾಗಾಗಿ ಸರ್ಕಾರ ತಾಲೂಕು ಆಡಳಿತ ಜಿಲ್ಲಾಡಳಿತ ಯಾವ ರೀತಿ ಕ್ರಮ ವಹಿಸುತ್ತೋ ಕಾದ್ ನೋಡ್ಬೇಕು ಮೇಡಮ್.
ಹ್ಮ್ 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 ಎಸ್ ಎಸ್ ಧನ್ಯವಾದಗಳು ಪ್ರತೀಶ್. ಮತ್ತೆ ಧನ್ಯವಾದನ ಹೇಳಕ್ ಇಷ್ಟಪಡ್ತೀವಿ. ಈ ರೀತಿಯಾಗಿ ಸುದ್ದಿಗಳನ್ನ ನೀವು ಹೋರಾಟ ಮೂಲಕ ಆಚೆನ ತರ್ತಿರುವಂತದ್ದು, ಇದ್ರ ಬಗ್ಗೆ ಕ್ರಮ ಕೈಗೊಳ್ಳುವಂತ ನೀವು ಮಾಡ್ತಿರೋದು.
ನಾವು ಪ್ರಶ್ನೆ ಮಾಡೋದು ನಮ್ಮ ಹಕ್ಕು, ನಮ್ಮ ಕರ್ತವ್ಯ. ಹಾಗಾಗಿ ಈಗ ಆ ಈತ ಈತ ಏನು ಇವತ್ತು ಆಹಾರ ಇಲಾಖೆ ನಿರೀಕ್ಷಕ ಪ್ರಕಾಶ್ ಅವರು ಬಹಳ ಬಲಾಢ್ಯ. ಇಲ್ಲಿ ಹದಿನೈದು ವರ್ಷಗಳಿಂದ ಇಲ್ಲ ಶಿಕಾಣಿ ಹೂಡಿದ್ದಾನೆ. ಮೊದಲು ಎಸ್ ಟಿ ಆಗಿದ್ದ, ಮತ್ತೆ ಆ ನಿರೀಕ್ಷಕರಾಗಿ ಇಲ್ಲೇ ಮುಂಬಡ್ತಿ ಹೊಡಿತಾರೆ, ಮತ್ತೆ ಇಲ್ಲಿ ಸಸ್ಪೆಂಡ್ ಆಗ್ತಾರೆ, ಅಮಾನತ್ ಆಗ್ತಾರೆ, ಮತ್ತೆ ಚಿಂತಾಮಣಿ ಹೋಗ್ತಾರೆ, ಅಲ್ಲಿ ಅಮಾನತ್ ಆಗ್ತಾರೆ, ಅಲ್ಲಿಂದ ಕಮಿಷನರ್ ಆಫೀಸ್ಗೆ ಹೋಗ್ತಾರೆ, ಅಲ್ಲಿ ಆಫೀಸ್ಗೆ ಹೋಗ್ದಿರ ಅಲ್ಲಿ ಅಮಾನತ್ ಮಾಡ್ತಾರೆ, ಮತ್ತೆ ಅಲ್ಲಿಂದ ಚಿಕ್ಕಮಗಳೂರಿಗೆ ಹೋಗಿ ಮತ್ತೆ ಇಲ್ಲಿಗೆ ಶಿಡ್ಲಘಟ್ಟೆನೆ ಬಂದು ಕೆಲಸ ನಿರ್ವಹಿಸೋದ್ರಿಂದ ಈಗ ಒಬ್ಬ ಸರ್ಕಾರಿ ನೌಕರ ರಾಜ್ಯದಲ್ಲಿ ಎಲ್ಲಿ ಬೇಕಾದ್ರೂ ಕೆಲಸ ಮಾಡ್ಬೋದು. ಆದ್ರೆ ಶಿಡ್ಲಘಟ್ಟದಲ್ಲೇ ಯಾಕೆ ಆ ಠಿಕಾಣಿ ಹೂಡಿದ್ದಾರೆ ಅಂತಕ್ಕಂಥದ್ದು ಕೂಡ ಒಂದು ಪ್ರಶ್ನೆ ಕಾಣ ಉದ್ಭವ ಆಗುತ್ತೆ ಮೇಡಮ್ ಇಲ್ಲಿ.
ಬಹಳಷ್ಟು ಪ್ರಶ್ನೆಗಳಿವೆ ಅಂತೀರಾ. ಎಸ್ ಎಸ್ ಪ್ರತೀಶ್, ಧನ್ಯವಾದಗಳು ಇಷ್ಟೊತ್ತು ನಮ್ಮಲ್ಲಿ ಕರೆಯಲ್ಲಿ ಮಾತನಾಡಿದ್ವಿ. ಎಸ್, ಕೇಳಿದ್ರಲ್ಲ, ಈ ರೀತಿಯಾಗಿ ಮಾಡಿರುವಂತದ್ದು ಸಾಮಾನ್ಯ ಜನರಿಗೂ ಕೂಡ ಗೊತ್ತು. ಸರ್ಕಾರಿ ಕಚೇರಿಗಳಲ್ಲಿ ಬರ್ತ್ಡೇ ಆಗಿರ್ಬೋದು ಅಥವಾ ಮತ್ತಿನ್ಯಾವುದೇ ರೀತಿಯಾಗಿ ರೀತಿಯಾಗಿ ಏನೋ ಒಂದು ಚಿಕ್ಕ ಪುಟ್ಟ ಕಾರ್ಯಕ್ರಮಗಳಿರುತ್ತೆ, ಅದನ್ನ ಮಾಡಬಾರ್ದು, ಅದು ತಪ್ಪು ಅಂತ ಎಲ್ರಿಗೂ ಕೂಡ ಗೊತ್ತು. ಇವ್ರುಗಳು ಸರ್ಕಾರಿ ಕಚೇರಿಯಲ್ಲೇ ಬರ್ತ್ಡೇನ ಮಾಡಿರೋದು ಒಂದು ಕಡೆ ತಪ್ಪಾದ್ರೆ, ಇನ್ನು ಏನು ಚುನಾವಣಾ ನೀತಿ ಸಂಹಿತೆ ಜಾರಿ ಇದೆ ಅಂತ ಎಲ್ರಿಗೂ ಕೂಡ ಗೊತ್ತಿತ್ತು. ಚುನಾವಣಾ ನೀತಿ ಸಮಿತಿಯನ್ನು ಕೂಡ ಇವರು ಒಂಥರ ಗಾಳಿಗೆ ತೂರ್ ಬಿಟ್ಟಿದ್ದಾರೆ. ಎಸ್, ಏನು ಈ ರೀತಿಯಾಗಿ ಶಿಡ್ಲಘಟ್ಟ ತಾಲೂಕು ಆಡಳಿತ ಕಚೇರಿ ಏನಿದೆ ಆ ಕಚೇರಿ ಈ ರೀತಿಯಾಗಿ ಆಗಿರುವಂತದ್ದು. ಈಗ ಏನು ಕ್ರಮವನ್ನ ಕೈಗೊಳ್ತೀವಿ ಇವ್ರ ಬಗ್ಗೆ ಅಂತ ತಹಸೀಲ್ದಾರ್ ಕೂಡ ಹೇಳಿದ್ದಾರೆ, ಜಿಲ್ಲಾಡಳಿತಾಧಿಕಾರಿಗಳು ಕೂಡ ಹೇಳಿದ್ದಾರೆ ಅಂತ ಈಗಷ್ಟೇ ಏನು ಅಲ್ಲಿನ ಗ್ರಾಮಸ್ಥ ಪ್ರತೀಶ್ ಅವರು ಕೂಡ ಹೇಳಿದ್ದಾರೆ. ನೋಡ್ಬೇಕಾಗಿದೆ ಯಾವ ರೀತಿಯಾಗಿ ಇವ್ರ ಬಗ್ಗೆ ಕ್ರಮವನ್ನ ಕೈಗೊಳ್ತಾರೆ ಅಂತ.
ಆಫೀಸ್ ಪರ್ಮಿಸಸ್ ಆಫೀಸ್ ಅವರ್ಸ್ ಇವೆಲ್ಲ ಮಾಡಬಾರ್ದು ಅಂತ ಹೇಳೋದು ಬಿಟ್ಟು ನೀವು ಅದ್ರ ಜೊತೆ ಭಾಗಿಯಾದ್ರೆ ಯಾರೇ ಮಾಡಿದ್ರು ನೀವು ಹೇಳ್ಬೇಕಲ್ವಾ? ನೀವು ಫೋಟೋ ಪೋಸ್ಟ್ ಕೊಟ್ಟು ಎಲ್ಲ ವೈರಲ್ ಆಗಿದೆ ಈಗ ನೋಡಿ, ನನಗೂ ಕಳಿಸಿದ್ದಾರೆ ಫೋಟೋಸ್. ನಾನು ಬಂದಾಗಿಂದ ಯಾರಾದರೂ ಇಲ್ಲಿ ಬರ್ತಡೇ ಆಚರಣೆ ಮಾಡಿದಾರ? ನಾನು ಆಫೀಸಲ್ಲಿ ಇಲ್ಲ ಅಂತಂದ್ರೆ ನೀವೇ ತಾನೇ ನೋಡ್ಕೋಬೇಕು. ಈಗ ನಾನು ಎಲೆಕ್ಷನ್ ಡ್ಯೂಟಿಲಿ ಆಚೆ ಇರ್ತೀನಿ, ಇಲ್ಲಿ.
ಈಗ ಪುಟ್ಟದೊಂದು ವಿರಾಮ, ವಿರಾಮದ ನಂತರ ಸುದ್ದಿ ಮತ್ತೆ ಮುಂದುವರಿಯುತ್ತೆ.
ಪರ್ಲ್ ದೂರಶಿಕ್ಷಣ ಕೇಂದ್ರ, Pearl Correspondence Institution, Bharat School of Institution ವತಿಯಿಂದ ದ್ವಿತೀಯ ಪಿಯುಸಿಯ ನೇರ ಪರೀಕ್ಷೆಯ ಸೌಲಭ್ಯ. ನೀವು ಹತ್ತನೇ ತರಗತಿಯ ನಂತರ ಶಿಕ್ಷಣದಿಂದ ವಂಚಿತರಾಗಿದ್ದೀರಾ? ಪ್ರಥಮ ಪಿಯುಸಿಯ ನಂತರ ಶಿಕ್ಷಣ ಮುಂದುವರೆಸಲು ಆಗಲಿಲ್ವಾ? ದ್ವಿತೀಯ ಪಿಯುಸಿ ಫೇಲ್ ಆಗಿದ್ದೀರಾ? ಡ್ರಾಪ್ಔಟ್ ಆಗಿದ್ದೀರಾ? ಚಿಂತಿಸಬೇಡಿ, ಇದೀಗ ಸುವರ್ಣ ಅವಕಾಶ. Bharat Institution of Schooling Education Karnataka ಸರ್ಕಾರದಿಂದ ಮಾನ್ಯತೆ ಪಡೆದಿದೆ. Approved and recognised by Government of Karnataka. ದ್ವಿತೀಯ ಪಿಯುಸಿಯ ನೇರ ಸೌಲಭ್ಯ ನಮ್ಮಲ್ಲಿ ಲಭ್ಯವಿರುತ್ತದೆ. ಸೌಲಭ್ಯಗಳು: ಎಲ್ಲ ಸರ್ಕಾರಿ ಹುದ್ದೆಗಳಿಗೆ ಅಪ್ಲೈ ಮಾಡಬಹುದು. ಯಾವುದೇ ಖಾಸಗಿ, ಅನುದಾನಿತ, ಸರ್ಕಾರಿ ಪದವಿ ಕಾಲೇಜುಗಳಲ್ಲಿ ವಿದ್ಯಾಭ್ಯಾಸ ಮುಂದುವರೆಸಬಹುದು. ಅಂದರೆ ಯಾವುದೇ ಡಿಗ್ರಿ ಕಾಲೇಜುಗಳಲ್ಲಿ ಅಡ್ಮಿಷನ್ ಪಡೆಯಬಹುದು. ನಿಮ್ಮ ಪ್ರಮೋಷನ್ ಹುದ್ದೆಗಳಿಗೆ ಸಹಕಾರಿಯಾಗುತ್ತದೆ. ಎಲ್ಲ ಖಾಸಗಿ ಕಂಪನಿಗಳಲ್ಲಿ ಉದ್ಯೋಗದ ಅವಕಾಶ ಪಡೆಯಬಹುದು. ವಿಶೇಷ ಸೂಚನೆ: ನಮ್ಮಲ್ಲಿ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿ ಉದ್ಯೋಗದ ಅವಕಾಶಗಳನ್ನು ಪಡೆದಿರುತ್ತಾರೆ. ಹತ್ತನೇ ತರಗತಿ ನೇರ ಪರೀಕ್ಷೆ, ದ್ವಿತೀಯ ಪಿಯುಸಿ ನೇರ ಪರೀಕ್ಷೆ, BCom, B A, B B A, B S C, B C A, M Com, M B A, M A, M S C ಕೋರ್ಸ್ಗಳ ಅಡ್ಮಿಷನ್ ಓಪನ್ ಆಗಿದೆ. ಕೋರ್ಸ್ಗಳ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಅಡ್ಮಿಷನ್ ಓಪನ್ ಆಗಿದೆ. ನೋಂದಾವಣಿಗಾಗಿ ಸಂಪರ್ಕಿಸಿ ಒಂಬತ್ತು ಒಂದು ಆರು ನಾಲ್ಕು ಒಂದು ಐದು ಒಂಬತ್ತು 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 ಒಂದು.
ಬ್ರೇಕ್ನ ನಂತರ ಮತ್ತೆ ಸ್ವಾಗತ. ಲಾರಿಗೆ ಬೈಕ್ ಡಿಕ್ಕಿ ಹೊಡೆದ ಪರಿಣಾಮ ಬೈಕ್ ಸವಾರ ಸ್ಥಳದಲ್ಲೇ ಸಾವನ್ನಪ್ಪಿರುವ ಘಟನೆ ಬಾಗಲಕೋಟೆ ಜಿಲ್ಲೆಯ ಇಳಕಲ್ಲ ಗುರುಚೈತನ್ಯ ಶಾಲೆಯ ಎದುರಿನ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ನಡೆದಿದೆ. ಇನ್ನು ಒಲಗಿರಿ ಗ್ರಾಮದ ಮಹಾಂತೇಶ್ ನಾಗಪ್ಪ ಅವರ ಪ್ಯಾಟಿ ಸಾವನ್ನಪ್ಪಿದ ದುರ್ದೈವಿಯಾಗಿದ್ದಾರೆ. ಇನ್ನು ಹುನಗುಂದ ಪಟ್ಟಣದಿಂದ ಕುಷ್ಟಗಿ ಕಡೆ ತೆರಳುತ್ತಿದ್ದಾಗ ಘಟನೆ ನಡೆದಿದೆ. ಸ್ಥಳಕ್ಕೆ ಪಿಎಸ್ಐ ಸೋಮೇಶ ಗಜ್ಜಿ ಭೇಟಿ ನೀಡಿ ತನಿಖೆಯನ್ನ ನಡೆಸಿದ್ದಾರೆ. ಇನ್ನು ಅಪಘಾತ ಮಾಡಿ ಪರಾರಿಯಾಗಿದ್ದ ಲಾರಿ ಚಾಲಕನನ್ನ ಪತ್ತೆ ಹಚ್ಚಿ ವಶಕ್ಕೆ ಪಡೆದಿದ್ದಾರೆ. ಈ ಸಂಬಂಧ ಇಳಕಲ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ.
ಎಸ್, ಅವ್ರಿವ್ರ Facebook ಖಾತೆಗೆ ಕನ್ನ ಹಾಕೋದ್ನ ನೋಡಿದ್ವಿ. ಇಲ್ಲಿ ಯಾದಗಿರಿ ಡೇ ಡಿಸಿ Facebook ಖಾತೆಗೆ ಕನ್ನ ಹಾಕಿದ್ದಾರೆ. ಬನ್ನಿ, ಈ ಕುರಿತು ಒಂದು ಬ್ರೇಕಿಂಗ್ NEWS ಕೂಡ ಇದೆ. S, Yadgir D C Facebook Facebook ಖಾತೆಗೂ ಕನ್ನ ಹಾಕಿರುವಂತದ್ದು. ಇನ್ನು ಜಿಲ್ಲಾದ ಜಿಲ್ಲಾಧಿಕಾರಿಯನ್ನ ಬಿಡದ ಸೈಬರ್ ವಂಚಕರು ಡಿಸಿ ಹೆಸರಿನಲ್ಲಿ ನಕಲಿ Facebook ಖಾತೆ ಓಪನ್ ಮಾಡಿದ್ದಾರೆ. ಸೈಬರ್ ವಂಚಕರಿಂದ ಡಿಸಿ ಹೆಸರಿನಲ್ಲೂ ಖಾತೆ ಸೃಷ್ಟಿ ಮಾಡಲಾಗಿದೆ. ಈ ರೀತಿಯಾಗಿ ಏನು ಯಾದಗಿರಿ ಡಿಸಿಗೆ ಹಾಕಿರುವಂತದ್ದು. ಇನ್ನು ನಕಲಿ Facebook ಖಾತೆ ತೆರೆದು ಹಣಕ್ಕಾಗಿ ಬೇಡಿಕೆಯನ್ನ ಕೂಡ ಇಟ್ಟಿರುವಂತದ್ದು. ಡಿಸಿಬಿ ಸುಶೀಲಾ ಅವರ ಫೋಟೋ ಹಾಕಿದ ವಂಚಕರು. ಇನ್ನು ಜನರು ಅಧಿಕಾರಿಗಳಿಗೆ ಮೆಸೆಂಜರ್ಸ್ ನಲ್ಲಿ ಸಂದೇಶ ಕೂಡ ರವಾನೆ ಮಾಡಿದ್ದಾರೆ. ಈ ಕುರಿತು ಈಗ ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಎಸ್, ಈ ರೀತಿಯಾಗಿ ಏನು ಯಾದಗಿರಿ ಡಿಸಿ Facebook ಖಾತೆಗೂ ಕೂಡ ಕನ್ನ ಹಾಕಿರುವಂತದ್ದು. ಇನ್ನು ಜಿಲ್ಲಾಧಿಕಾರಿಯನ್ನ ಬಿಡದಂತ ಸೈಬರ್ ವಂಚಕರು ಡಿಸಿ ಹೆಸರಿನಲ್ಲಿ ನಕಲಿ Facebook ಖಾತೆ ಓಪನ್ ಮಾಡಿದ್ದಾರೆ. ಈ ಖಾತೆ ಓಪನ್ ಮಾಡಿದ ಅಷ್ಟೇ ಅಲ್ಲದೆ ಏನು ಅದರಿಂದ ದುಣ ಅಂದ್ರೆ ಹಣವನ್ನು ಕೂಡ ಕೇಳಿರುವಂತದ್ದು. ರೀತಿಯಾಗಿ ಏನು ಹಣಕ್ಕಾಗಿ ಬೇಡಿಕೆಯನ್ನ ಇಟ್ಟಿರುವಂತದ್ದು Facebook ಖಾತೆಯನ್ನ ತೆರೆದು.
ಇನ್ನು ಡಿ ಸಿ ಬಿ ಸುಶೀಲಾ ಅವರ ಫೋಟೋ ಹಾಕಿದಂತ ವಂಚಕರು. ಎಸ್, ಏನು ಈ ರೀತಿಯಾಗಿ ನಾವು ಯಾವಾಗ್ಲೂ ಕೇಳ್ತಾ ಇದ್ವಿ, ಅಲ್ಲಿ ಇಲ್ಲಿ ಅವ್ರ Facebook ಹ್ಯಾಕ್ ಆಗಿದೆ, ಇವ್ರ Facebook ಹ್ಯಾಕ್ ಆಗಿದೆ, ಅಥವಾ ಫೇಕ್ ಅಕೌಂಟ್ ಕ್ರಿಯೇಟ್ ಆಗಿದೆ ಅಂತ. ಈ ರೀತಿಯಾಗಿ ಫೇಕ್ ಅಕೌಂಟ್ಗಳನ್ನ ಕ್ರಿಯೇಟ್ ಮಾಡಿ ಅದರಿಂದ ಮೆಸೆಂಜರ್ಸ್ ಅಥವಾ ಮೆಸೇಜ್ಗಳಲ್ಲಿ ಮೆಸೇಜ್ ನ ಮಾಡಿ ಹಣ ಪಡೆಯುವುದನ್ನ ಕೇಳ್ತಾ ಇದ್ವಿ ನಾವು. ಆದ್ರೆ ಇಲ್ಲಿ ಈಗ ಯಾದಗಿರಿ ಡಿ ಸಿಗೂ Facebook ಕೂಡ ಖಾತೆಗೂ ಕೂಡ ಕನ್ನ ಬಿದ್ದಿರುವಂತದ್ದು. ಇನ್ನು ಈ ರೀತಿಯಾಗಿ ಏನು ಜಿಲ್ಲಾಧಿಕಾರಿಯನ್ನ ಕೂಡ ಬಿಡದಂತ ಸೈಬರ್ ವಂಚಕರು ಅನ್ನೋ ಒಂದು ಪರಿಸ್ಥಿತಿ ಉಂಟಾಗಿದೆ. ಈ ರೀತಿಯಾಗಿ ಏನು ಅಲ್ಲಿನ ಯಾದಗಿರಿ ಡಿ ಸಿ ಇದ್ದಾರೆ, ಡಿ ಸಿ ಹೆಸರಿನಲ್ಲಿ Facebook ಖಾತೆಯನ್ನ ತೆಗ್ ತೆಗ್ದಿರುವಂತದ್ದು. ಇದೊಂದು ಏನು ಒಂದು Facebook ಖಾತೆಯನ್ನ ತೆರೆದಷ್ಟೇ ಅಲ್ಲದೆ ಹಣಕ್ಕಾಗಿ ಬೇಡಿಕೆಯನ್ನ ಕೂಡ ಇಟ್ಟಿದ್ದಾರೆ. ಇನ್ನು ಏನು ಡಿ ಸಿ ಬಿ ಸುಶೀಲಾ ಇದ್ದಾರೆ, ಅವರ ಫೋಟೋವನ್ನು ಕೂಡ ಹಾಕಿರುವಂತದ್ದು. ಎಸ್, ಈ ರೀತಿಯಾಗಿ ಆಗ್ತಾ ಇದೆ ಅಂತ ಹೇಳಿದ್ರೆ ಸಾಮಾನ್ಯ ಜನರಲ್ಲಿ ನೋಡ್ತಾ ಇದ್ವಿ ನಾವು ಈ ರೀತಿಯಾಗಿ Facebook ಅಕೌಂಟ್ಗಳು ಹ್ಯಾಕ್ ಆಗುವಂಥದ್ದು ಅಥವಾ Facebook ಅಕೌಂಟ್ ನಲ್ಲಿ ಏನು ಮೆಸೆಂಜರ್ಸ್ ಗಳಲ್ಲಿ ದುಡ್ಡನ್ನ ಕೇಳುವಂಥದ್ದು. ಈಗ ಎಲ್ಲೋ ಒಂದು ಕಡೆ ಯಾದಗಿರಿ ಡಿ ಸಿ ಏನು ಸುಶೀಲಾ ಇದ್ದಾರೆ, ಇವ್ರಿಗೂ ಕೂಡ ಕನ್ನ ಹಾಕ್ಬಿಟ್ಟಿದ್ದಾರೆ, ಅವ್ರ Facebook ಖಾತೆಗೂ ಕೂಡ ಕನ್ನ ಹಾಕಿರುವಂತದ್ದು. ಇನ್ನು ಈ ಕುರಿತು ಏನು ಸೈಬರ್ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ಕೂಡ ದಾಖಲಾಗಿದೆ. ಏನೇ ಒಂದು ಆದ್ರೂ ಕೂಡ ಯಾವ ಒಂದು ಪರಿಸ್ಥಿತಿಯಲ್ಲಿ ಇದೀವಿ, ಎಷ್ಟರ ಮಟ್ಟಿಗೆ ಹ್ಯಾಕರ್ಸ್ ಇದ್ದಾರೆ ನಮ್ಮ ಒಂದು ಇಲ್ಲಿ ಅಂತ ಹೇಳಿದ್ರೆ, ಈ ರೀತಿಯಾಗಿ ಉನ್ನತ ಅಧಿಕಾರಿಗಳೇನಿರ್ತಾರೆ ಇವರು ಅಧಿಕಾರಿಗಳನ್ನೇ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಸಾಮಾನ್ಯ ಜನರೇನಾಗ್ತಾರೆ? ಎಸ್, ಏನ್ ಈ ರೀತಿಯಾಗಿ ಅಲ್ಲಿ ಯಾದಗಿರಿ ಡಿ ಸಿ ಇದ್ರು ಸುಶೀಲಾ ಅವರು, ಅವ್ರದ್ದು ಒಂದು Facebook ಅಕೌಂಟ್ ಇರುತ್ತೆ. ಅದೇ Facebook ಅಕೌಂಟ್ ಅಂದ್ರೆ ನಕಲಿಯಾಗಿ ಒಂದು Facebook ಖಾತೆಯನ್ನ ತೆರೆದಿದ್ದಾರೆ ಅವ್ರ ಹೆಸರಲ್ಲಿ. ಅಷ್ಟೇ ಅಲ್ಲದೆ ಅವ್ರ ಫೋಟೋ ಕೂಡ ಹಾಕಿದ್ದಾರೆ ಈ ವಂಚಕರು. ಇದಷ್ಟೇ ಅಲ್ಲದೆ ಏನು ಮೆಸೆಂಜರ್ಸ್ ಅಲ್ಲಿ ಮೆಸೇಜ್ ಗಳನ್ನ ಮಾಡಿದ್ದಾರೆ ಜನರು, ಮತ್ತೆ ಬೇರೆ ಬೇರೆ ಅಧಿಕಾರಿಗಳೇನಿದ್ದಾರೆ ಇವ್ರಿಗೆಲ್ಲ ಮೆಸೆಂಜರ್ ಅಲ್ಲಿ ಸಂದೇಶವನ್ನ ಕಳಿಸಿ ಅಂದ್ರೆ ಹಣವನ್ನ ಬೇಡಿಕೆಯನ್ನ ಇಟ್ಟಿರುವಂತದ್ದು, ಹಣವನ್ನ ಕೇಳುವ ಕೆಲಸ ಮಾಡಿರುವಂತದ್ದು. ಆ ಪುಣ್ಯಕ್ಕೆ ಇದು ಬೆಳಕಿಗೆ ಬಂದಿದೆ ಇವಾಗ. ಬಟ್ ಗೊತ್ತಿಲ್ಲ ಎಷ್ಟೆಲ್ಲ ದುಡ್ಡನ್ನ ಹಾಕಿದ್ದಾರೆ ಅಂತ. ಎಸ್, ಯಾವ ಪರಿಸ್ಥಿತಿಯಲ್ಲಿ ಇದೀವಿ ಅಂದ್ರೆ, ಯಾವ ಮಟ್ಟಕ್ಕೆ ಹ್ಯಾಕರ್ಸ್ ಗಳು ಆಗೋಗ್ಬಿಟ್ಟಿದ್ದಾರೆ ಈಗ ಅಂತ ಹೇಳಿದ್ರೆ, ಸುಮಾರು ಪ್ರಕರಣಗಳನ್ನ ಕೇಳ್ತಾನೆ ಇದ್ವಿ ನಾವು. ಈ ಏನು ಒಂದು ಆ ಹುಡುಗಿಯರ ಫೋಟೋಸ್ ನ ತೆಗೆದುಕೊಂಡು ಬೇರೆ ರೀತಿಯಾಗಿ ಮಾಡುವಂಥದ್ದು, ಅಥವಾ ಒಂದು ಅವರ Facebook ಖಾತೆಯನ್ನ ನಕಲಿ ಮಾಡುವಂಥದ್ದು, ಅವರ ಫೋಟೋಗಳನ್ನ ಹಾಕೊಳ್ಳುವಂಥದ್ದು, ಅದರಿಂದ ದುಡ್ಡನ್ನ ಕೇಳುವಂಥದ್ದು. ಇಲ್ಲಿ ಒಂದ್ ರೀತಿಯಾಗಿ ಈಗ ಜಿಲ್ಲಾಧಿಕಾರಿಯನ್ನ ಬಿಡದಂತ ಸೈಬರ್ ವಂಚಕರು ಅನ್ನೋ ಒಂದು ರೀತಿಯಲ್ಲಿ ಆಗೋಗ್ಬಿಟ್ಟಿದೆ. ಎಸ್, ಏನು ಈ ರೀತಿಯಾಗಿ ಸೈಬರ್ ವಂಚಕರು ಈ ರೀತಿಯಾಗಿ ಮಾಡಿದ್ದಾರೆ. ಈ ಕುರಿತು ಏನು ಆ ಪ್ರಕರಣ ದಾಖಲಾಗಿದೆ. ಪ್ರಕರಣ ದಾಖಲಾದ್ರೂ ಕೂಡ ಯಾರು ಈ ರೀತಿಯಾಗಿ ಮಾಡಿದ್ದಾರೆ ಅನ್ನೋದು ಇನ್ನೂ ಕೂಡ ತಿಳಿದು ಬಂದಿಲ್ಲ. ಬಟ್ ಆದ್ರೂ ಕೂಡ ಎಷ್ಟು ಧೈರ್ಯ ಇದೆ ಹ್ಯಾಕರ್ಸ್ ಗಳಿಗೆ ಅನ್ನೋದು ನನ್ನ ಯೋಚನೆ ಮತ್ತು ನನ್ನ ಪ್ರಶ್ನೆ ಆಗಿರುವಂತದ್ದು. ಇವರು ಡಿ ಸಿ ಒಂದು ಜಿಲ್ಲಾಧಿಕಾರಿ ಅಂತ ಹೇಳಿದ್ರೆ ಎಂತ ಒಂದು ಉನ್ನತ ಸ್ಥಾನ ಅದು, ಆ ಎಂತ ಒಂದು ಅಧಿಕಾರಿ ಅವರು. ಇವರು ಆ ಅಧಿಕಾರಿ ಡಿ ಸಿನೇ ಬಿಟ್ಟಿಲ್ಲ ಅಂತ ಹೇಳಿದ್ರೆ ಯಾವ ಮಟ್ಟಕ್ಕೆ ಎಷ್ಟು ಧೈರ್ಯ ಇದ್ರೆ ಇವರು ಈ ರೀತಿಯಾಗಿ ಫೇಕ್ ಅಕೌಂಟ್ ನ ಕ್ರಿಯೇಟ್ ಮಾಡಿ ಅದ್ರಲ್ಲೇ ಒಂದು ಮೆಸೇಜ್ ಅನ್ನ ಕಳಿಸಿ ಅಧಿಕಾರಿಗಳಿಂದ ಜನರಿಂದ ದುಡ್ಡಿಗಾಗಿ ಬೇಡಿಕೆಯನ್ನ ಇಟ್ಟಿದ್ದಾರೆ. ಎಸ್, ಬನ್ನಿ ಈ ಬಗ್ಗೆ ಯಾದಗಿರಿ ಡಿ ಸಿ ಸುಶೀಲಾ ಅವರು ಮಾತನಾಡಿದ್ದಾರೆ, ನೋಡ್ಕೊಂಬರೋಣ.
ಸಾರ್ವಜನಿಕರಲ್ಲಿ ನಾನು ತಮ್ಮ ಜಿಲ್ಲಾಧಿಕಾರಿಗಳು ಡಾಕ್ಟರ್ ಸುಶೀಲಾ ಅವರ ವಿನಂತಿ ಏನಂದರೆ, ಇತ್ತೀಚೆಗೆ ಡೆಪ್ಯೂಟಿ ಕಮಿಷನರ್ ಯಾದಗಿರಿ ಅಂತ ನನ್ನ ಫೋಟೋವನ್ನು ಸಹ ಬಳಸಿ ಒಂದು ಫೇಕ್ I D create ಮಾಡಿಕೊಂಡು ಸುಮಾರು ಜನ ಸಾರ್ವಜನಿಕ ಸಾರ್ವಜನಿಕರಿಗೂ ಮತ್ತು ಅಧಿಕಾರಿಗಳಿಗೂ ಅವರು ಮೆಸೇಜನ್ನು ಕಳಿಸ್ತಾ ಇದ್ದಾರೆ, ಚಾಟ್ ಮಾಡ್ತಾ ಇದ್ದಾರೆ. ದಯವಿಟ್ಟು ಯಾರೂ ಇದನ್ನು ನಂಬಬೇಡಿ. ಇದು ನಮ್ಮ ಅಧಿಕೃತ ಅಥವಾ ನನ್ನ ವೈಯಕ್ತಿಕ I D ಅಲ್ಲ. ಇದು ಇದು ಯಾರೋ ಒಬ್ಬರು ಅನಾಮಕರು ಸೃಷ್ಟಿ ಮಾ ಸೃಷ್ಟಿ ಮಾಡಿ ಜಿಲ್ಲಾಧಿಕಾರಿಗಳ ಹೆಸರನ್ನು ದುರ್ಬಳಕೆ ಮಾಡ್ಕೊಳ್ತಾ ಇರುವಂತಹ ಒಂದು ಕೃತ್ಯ ಇದೆ. ಇದರ ಕುರಿತು ಈಗಾಗಲೇ ಒಂದು ಪೊಲೀಸ್ ಪ್ರಕರಣವನ್ನು ದಾಖಲ ದಾಖಲು ಮಾಡಿದ್ದೀವಿ. ಮತ್ತೂ ಸಹ ಇನ್ನೂ ಜನ ನಮ್ಮ ಕಡೆ ಈ ಫೇಕ್ I ಡಿದು ಚಾಟ್ ಮಾಡಿರೋದು, ಮೆಸೇಜ್ಗಳನ್ನು ತಗೊಂಡು ಬರ್ತಾ ಇದ್ದಾರೆ. ನಿನ್ನೆ ದಿನಾಂಕ ನಾನು ಪೊಲೀಸ್ ವರಿಷ್ಠಾಧಿಕಾರಿಗಳೊಂದಿಗೆ ಮಾತಾಡಿ ಇದರ ಬಗ್ಗೆ ಸೈಬರ್ ಸೆಲ್ಲಿಂದ ಡೀಟೇಲ್ ಆಗಿ ಎಂಕ್ವೈರಿ ಮಾಡಿ ಒಂದು ಕೇಸ್ ಫೈಲ್ ಮಾಡಿ ಅಂತಾನು ಸಹ ಅವ್ರಿಗೆ ಹೇಳಿದ್ದೀನಿ. ಅವರು ಪರಿಶೀಲಿಸಿದಾಗ ಅಜಿತ್ ಸಿಂಗ್ ಅಂತ ಯಾರು ಸಿ ಎಸ್ ಎಫ್ ವ್ಯಕ್ತಿ ಅಂತ ಪರಿಚಯ ಮಾಡ್ಕೊಳ್ತಾ ಇದ್ದಾರೆ, ಅದನ್ನು ಸಹ ಫೇಕ್ ಅಂತ ಗೊತ್ತಾಗಿದೆ. ಸೊ ಇನ್ನು ಮುಂದೆ ಅವರು ವಿಚಾರ ಮಾಡಿ ಅವರು ಯಾರು ಈ ರೀತಿ ಕೃತ್ಯವನ್ನು ಮಾಡ್ತಾ ಇದ್ದಾರೆ ಅವರು ಪತ್ತೆ ಹಚ್ಚಿ ಅವ್ರ ಮೇಲೆ ನಾವು ಸೂಕ್ತ ಪ್ರಕರಣವನ್ನು ದಾಖಲಿಸ್ತೀವಿ. ಸೊ ಎಲ್ಲ ಸಾರ್ವಜನಿಕರು, ಎಲ್ಲ ಅಧಿಕಾರಿ ವರ್ಗದವರು ನನ್ನ ಹೆಸರು ಅಥವಾ ನನ್ನ ಫೋಟೋವನ್ನು ಬಳಸ್ಕೊಂಡು ತಮಗೆ ಫೇಕ್ Facebook ಇರಬಹುದು ಅಥವಾ ವಾಟ್ಸಪ್ಪಲ್ಲಿ ಯಾರಾದರೂ ಚಾಟ್ ಮಾಡಿದ್ರೆ ದಯವಿಟ್ಟು ಅದನ್ನು ನಂಬಬೇಡಿ. ಆ ರೀತಿ ಏನಾದರೂ ಗಮನಕ್ಕೆ ಬಂದರೆ ತಾವು ನಮ್ಮ ಕಚೇರಿಗೆ ಬಂದು ದೂರು ನೀಡಬಹುದು.
ನೋಡಿದ್ರಲ್ಲ, ಇದಷ್ಟು ಇವರಿಗಿನ ಸುದ್ದಿಯಾಗಿತ್ತು. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ EDENS NEWS. ನಿಮ್ಮೊಂದಿಗೆ ನಾವಿದ್ದೇವೆ.